ಬೆಳಗ್ಗೆ ತಿಂಡಿಗಾಗಲಿ, ಮಧ್ಯಾಹ್ನ ಊಟಕ್ಕಾಗಲಿ ಅಥವಾ ಲಂಚ್ ಬಾಕ್ಸ್ಗಾಗಲಿ ತೊಗೊಂಡು ಹೋಗೋದಕ್ಕೆ ಒಂದು ಒಳ್ಳೆ ರುಚಿಯಾಗಿರುವಂಥ ರೈಸ್ ಐಟಮ್ ಏನಾದ್ರು ನೀವು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತ ಈ ರೆಸಿಪಿ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಇದು vangibath. So hi dears, welcome to ಅಮ್ಮನ ಅಡುಗೆ. ಇವತ್ತಿನ ರೆಸಿಪಿ ವಾಂಗಿಬಾತ್ ಗೊಜ್ಜು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ವಾಂಗಿಬಾತ್ಗೆ ಮುಖ್ಯವಾಗಿ ಬೇಕಾಗಿರೋದೇ ಬದನೆಕಾಯಿ. ಇಲ್ಲಿ ಸುಮಾರು 1/4 kg ಅಷ್ಟು ಬದನೆಕಾಯಿ ತೊಗೊಂಡಿದ್ದೀನಿ. ಇದನ್ನು ಉದ್ದಕ್ಕೆ ಕಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಎರಡು ರೀತಿಯಲ್ಲಿ ಕಟ್ ಮಾಡಿ ನಿಮಗೆ ತೋರಿಸ್ತೀನಿ. ಮೊದಲು ಅರ್ಧಕ್ಕೆ ಸೀಳ್ಕೊಂಡು ಮತ್ತೆ ಅದರಲ್ಲಿ ಕೂಡ ಅರ್ಧ ಅರ್ಧ ಭಾಗ ಮಾಡಿ ಈ ರೀತಿ ಉದ್ದಕ್ಕೆ ಕಟ್ ಮಾಡ್ಕೋಬೋದು. ಅಥವಾ ಇನ್ನೂ ಈಸಿ ಮೆಥಡ್ ಅಂತಂದರೆ ಮೊದಲನೇದಾಗಿ ಬದನೆಕಾಯಿಯ ತೊಟ್ಟಿನ ಭಾಗನ ಕಟ್ ಮಾಡಿ ಅರ್ಧಕ್ಕೆ ಸೀಳ್ಕೊಂಡು ಈ ರೀತಿ ಕ್ರಾಸಾಗಿ ಇಟ್ಕೊಂಡು ಕಟ್ ಮಾಡಿಕೊಂಡ್ರೆ ಹೀಗೂ ಕೂಡ ನೀವು ಬದನೆಕಾಯಿನ ವಾಂಗಿಬಾತ್ ಮಾಡಲಿಕ್ಕೆ ಕಟ್ ಮಾಡ್ಕೋಬೋದು. ಬದನೆಕಾಯಿ ತುಂಬ ಸಣ್ಣ ಕಟ್ ಮಾಡಿದ್ರೆ ಒಗ್ಗರಣೆಯಲ್ಲಿ ಹುರಿಬೇಕಾದ್ರೆ ಮ್ಯಾಶ್ ಆಗುತ್ತೆ, ಎಲ್ಲೂ ನಮಗೆ ಬದನೆಕಾಯಿ ಸಿಗೋದೇ ಇಲ್ಲ. ನಮಗೆ ಅಲ್ಲಲ್ಲಿ ಬಾಯಿಗೆ ಸಿಗಬೇಕು ಅಂತನಾದರೆ ಈ ರೀತಿ ಉದ್ದಕ್ಕೆ ಕಟ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ಒಂದು ಬೌಲಲ್ಲಿ ಇದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಇದ್ರ ಜೊತೆಗೆ 2 ಈರುಳ್ಳಿ ಹಾಗೆ 1 ಅಥವಾ 2 ಟೊಮೆಟೊ ಕೂಡ ಸಣ್ಣದಾಗಿ ಕಟ್ ಮಾಡಿ ರೆಡಿ ಮಾಡ್ಕೋಬೇಕು. ನಂತರ ಒಗ್ಗರಣೆಗೆ ಬಾಂಡಿನಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕೋಣ. ಇದಕ್ಕೊಂದು ಸುಮಾರು ಒಂದು 50 ಗ್ರಾಮ್ ಅಥವಾ ಒಂದು 70 ಗ್ರಾಮಷ್ಟು ಎಣ್ಣೆ ಬೇಕಾಗುತ್ತೆ. ಯಾಕಂದರೆ ಯಾವುದೇ ಗೊಜ್ಜು ಐಟಮ್ ಮಾಡುವಾಗ ಸ್ವಲ್ಪ ಎಣ್ಣೆ ಮುಂದೆ ಇದ್ರೇ ಚೆನ್ನಾಗಿರುತ್ತೆ. ನಂತರ ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಇದು ಸ್ವಲ್ಪ ಬೇಳೆಗಳೆಲ್ಲ ಕೆಂಪಗಾಗೋವರೆಗೂ ಹುರ್ಕೊಂಡ ನಂತರ ಕರಿಬೇವು, ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರೋದನ್ನು ಹಾಕೋಣ. ಜೊತೆಗೆ ಒಂದೆರಡು ಒಣಮೆಣ್ಸಿನ್ಕಾಯಿನ ಇಲ್ಲಿ ಹಾಕ್ತಾಯಿದ್ದೀನಿ. ಬೇಕಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಈರುಳ್ಳಿ ಲೈಟಾಗಿ ಟ್ರಾನ್ಸ್ಪರೆಂಟ್ ಆಗಬೇಕು, ಜಾಸ್ತಿ ಸೀದ್ ಹೋಗಬಾರ್ದು ಅಥವಾ ಜಾಸ್ತಿ ಕೆಂಪಗಾಗಬಾರ್ದು. ಇದಾದ ನಂತರ ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ಬದನೆಕಾಯಿ ಹಾಕೋಣ. ಸುಮಾರು ಜನ ವಾಂಗಿಬಾತ್ ಕ್ಯಾಪ್ಸಿಕಮ್, ಬಟಾಣಿ ಎಲ್ಲ ಹಾಕಿ ಮಾಡ್ತಾರೆ, ಅದನ್ನು ಚೆನ್ನಾಗೇ ಇರುತ್ತೆ. ಬದನೆಕಾಯಿಂದ ಮಾಡುವಂಥ ವಾಂಗಿಬಾತ್ ರುಚಿನೇ ಇನ್ನೂ ಚೆನ್ನಾಗಿರುತ್ತೆ. ಬಿಳಿ ಬದನೆಕಾಯಿ ಉಪಯೋಗಿಸ್ಕೋಬೋದು. ನನಗೆ ಸಿಕ್ಕಿದ್ದು ಈ ಪರ್ಪಲ್ ಕಲರ್ ಬದನೆಕಾಯಿ, ಇದನ್ನು ಇಲ್ಲಿ ಹಾಕಿದ್ದೀನಿ. ನಂತರ 1 ಸ್ಪೂನಷ್ಟು ಉಪ್ಪು ಹಾಕಿ ಇದನ್ನು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ಮೀಡಿಯಮ್ ಹೀಟಲ್ಲಿ ಇಟ್ಕೊಂಡು ಬೇಯಿಸ್ತಾ ಇದ್ದಾಗೆ ಒಗ್ಗರಣೆಯಲ್ಲೇ ಬದನೆಕಾಯಿ ಬೇಗ ಬೆಂದು ಹೋಗುತ್ತೆ. ಇದೊಂದು 50% ಬೆಂದಿದೆ ಅಂತ ಗೊತ್ತಾದ ನಂತರ ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮೆಟೊ ಹಾಕಿದ್ದೀನಿ. ಇದ್ರ ಜೊತೆಗೇ 1.5 ಟೀ ಸ್ಪೂನಷ್ಟು ಬೆಲ್ಲದ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ಇದರ ರುಚಿ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಇದು ಎಣ್ಣೆಯಲ್ಲಿ ಚೆನ್ನಾಗಿ ಬೇಯೋ ಅಷ್ಟರಲ್ಲಿ ವಾಂಗಿಬಾತ್ ಪುಡಿ ಹಾಕ್ಕೋಬೋದು. ನೀವು ರೆಡಿಮೇಡ್ ವಾಂಗಿಬಾತ್ ಪೌಡ್ರ್ ಯಾವ್ದು ಬೇಕಾದ್ರೂ ಉಪಯೋಗಿಸ್ಕೋಬೋದು. ನಾನಿವಾಗ ತೋರಿಸ್ತಿರೋದು ನಮ್ಮ ಹೋಮ್ ಮೇಡ್ ವಾಂಗಿಬಾತ್ ಪೌಡರ್. ಈಗಾಗಲೇ ಸುಮಾರು ಜನ ತೊಗೊಂಡು ಉಪಯೋಗಿಸ್ತಿದ್ದಾರೆ, ಎಲ್ರಿಗೂ ತುಂಬ ಇಷ್ಟ ಆಗಿದೆ. ನೀವೇ ಮನೇಲಿ ವಾಂಗಿಬಾತ್ ಪೌಡ್ರ್ ಮಾಡ್ಕೋಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಅಥವಾ ವಾಂಗಿಬಾತ್ ಪೌಡರ್ ರೆಸಿಪಿ ಬೇಕು ಅಂತ ಅನಿಸಿದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ವಾಂಗಿಬಾತ್ ಪೌಡ್ರ್ ಮಾಡುವಂಥ ರೆಸಿಪಿ ಶೇರ್ ಮಾಡ್ತೀನಿ. ಸೊ ಸುಮಾರು ಒಂದು 3/4 ಭಾಗ ಬದನೆಕಾಯಿ, ಟೊಮೆಟೊ ಎಲ್ಲ ಬೆಂದಾದ ನಂತರ ಒಂದು ಸಣ್ಣ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ರಸ ತೆಗೆದು 1 ಕಪ್ಪಷ್ಟು ಹುಣಸೆ ರಸ ಹಾಕಿದ್ದೀನಿ. ಆನಂತರ 3 ಟೀ ಸ್ಪೂನಷ್ಟು ವಾಂಗಿಬಾತ್ ಪೌಡ್ರ್ ಹಾಕಿದ್ದೀನಿ. ಸೊ ಇದಕ್ಕೆ ಸುಮಾರು 1/4 kg ಬದನೆಕಾಯಿಗೆ 3 ಸ್ಪೂನಷ್ಟು ವಾಂಗಿಬಾತ್ ಪೌಡ್ರ್ ಬೇಕಾಗುತ್ತೆ. ನೀವು ಯಾವುದೇ ರೆಡಿಮೇಡ್ ಪೌಡರ್ ಉಪಯೋಗಿಸ್ಕೊಂಡ್ರು ಅಷ್ಟೇ, ಹೋಮ್ ಮೇಡ್ ಪೌಡರ್ ಉಪಯೋಗಿಸ್ಕೊಂಡ್ರು ಅಷ್ಟೇ, 1/4 kgಗೆ ಬದನೆಕಾಯಿಗೆ ಸುಮಾರು 3ರಿಂದ 3.5 ಟೀ ಸ್ಪೂನಷ್ಟು ವಾಂಗಿಬಾತ್ ಪೌಡರ್ ಹಾಕ್ಕೋಬೇಕು. ಸ್ವಲ್ಪ ಹೊತ್ತು ಇದನ್ನು ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ಗೊಜ್ಜಿನ ರೀತಿಯಾಗಿದೆ. ಇದಕ್ಕಿಂತ ಜಾಸ್ತಿ ಬೇಯಿಸೋಕೆ ಹೋದರೆ ಬದನೆಕಾಯಿ ಇದೆಲ್ಲ ತುಂಬ ಮ್ಯಾಶ್ ಆದಂಗೆ ಆಗುತ್ತೆ. ಇಷ್ಟ ಆದರೆ ಆಯಿತು. ಸೊ ರುಚಿಯಾಗಿರುವಂಥ ಒಂದು ಒಳ್ಳೆ ಘಮ ಇರುವಂಥ ವಾಂಗಿಬಾತ್ ಗೊಜ್ಜು ರೆಡಿಯಾಗಿದೆ. ಇದನ್ನು ನೀವು ಮಾಡಿ ಇಟ್ಕೊಂಡು ಫ್ರಿಡ್ಜಲ್ಲಿ ಇಟ್ಕೊಂಡಿದ್ರೆ ಸುಮಾರು 4-5 ದಿನದವರೆಗೂ ಇರುತ್ತೆ. ಹೊರಗಡೆ ಇಟ್ಕೊಂಡ್ರೆ 2 ದಿನದವರೆಗೂ ಇರುತ್ತೆ. ಬೇಕಂದಾಗ ಅನ್ನ ಕಲ್ಸ್ಕೊಂಡು ತಿನ್ಬೋದು. ಲಂಚ್ ಬಾಕ್ಸ್ಗೆ ತೊಗೊಂಡು ಹೋಗೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಕೆಲವು ದೇವಸ್ಥಾನಗಳಲ್ಲಿ ಪುಳಿಯೋಗರೆ ಅಷ್ಟೇ ಇಲ್ಲದೆ ಈ ರೀತಿ ವಾಂಗಿಬಾತ್ನ ಕೂಡ ಪ್ರಸಾದದ ರೀತಿಯಲ್ಲಿ ಹಂಚ್ತಾರೆ. ಸೊ ಡಿಯರ್ಸ್, ನೀವು ಇದೇ ರೀತಿ ಟ್ರೈ ಮಾಡಿ, ಮಾಡಿದ್ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಅಮ್ಮನ ಅಡುಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.